ಇಪ್ಪತ್ತೈದು ವರ್ಷಗಳ ಬಳಿಕ ಪತ್ತೆಯಾದ ಅಜ್ಜಿ ಸಾಕಮ್ಮ ಆಗಮನಕ್ಕಾಗಿ ಕುಟುಂಬಸ್ಥರು ಕಾದು ಕುಳಿತಿದ್ದಾರೆ. Vijayanagar ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಸ್ವಗ್ರಾಮ ಪೋತಲಕಟ್ಟಿಯಲ್ಲಿ ಅಜ್ಜಿಯ ಆಗಮನಕ್ಕೆ ಕುಟುಂಬಸ್ಥರು ಕಾದು ಕುಳಿತಿದ್ದಾರೆ. ಅಧಿಕಾರಿಗಳೊಂದಿಗೆ ಅಜ್ಜಿ ಇರುವ ಫೋಟೋ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಹೊಸಪೇಟೆಯಿಂದ ಟ್ರೈನ್ ಹತ್ತಿ ಚಂಡೀಗಢಕ್ಕೆ ಹೋಗಿದ್ದ ಮಹಿಳೆ ಸಾಕಮ್ಮ ಅಧಿಕಾರಿಗಳ ಪ್ರಯತ್ನದಿಂದ ಇವತ್ತು ಮನೆ ಸೇರುತ್ತಿರೋ ಅಜ್ಜಿ ಸಾಕಮ್ಮ ಇವತ್ತು ಅಥವಾ ನಾಳೆ ಸ್ವಗ್ರಾಮ ಪೋತಲಕಟ್ಟಿಗೆ ಬರ್ತಾರೆ.
ಇವಾಗ ಸಿಕ್ಕಾಳ ಅಂಬದು ಗೊತ್ತಾಗೈತೆ, ಸತ್ತಾಳ ಅಂತ ದಿವಸ ಕರೆ ಮಾಡ್ಕೊಂಡ್ಬಿಟ್ಟಿವಿ.
ಹ್ಮ್
ಮಾಡ್ಕೊಂಡ್ರೆ ಈಗ ಸಿಕ್ಕ ಐದಾಳ ಅಂತ ಸುದ್ದಿ ಬಂದಿದ್ದಕ್ಕೆ ನಮ್ಮ ಮಕ್ಳು ಹೇಳಿದಕ್ಕೆ ನಾವೆಲ್ಲರೂ ಇಲ್ಲಿ ಕೂಡ್ಕೊಂಡಿವಿ ನೋಡಿ ಬಂದೀವಿ ಎಲ್ಲರೂ.
ಹ್ಮ್ ಹ್ಮ್
ನಾಳೆ ಬರ್ತಾಳೆ, ಯಾವಾಗ ಬರ್ತಾಳೆ ಅದಕ್ಕೆ ಬರ್ತಾಳೆ, ಹಾಂ ಬುಧವಾರ ಬರ್ ಹಾಂ ಬುಧವಾರ ಬರ್ತಾಳೆ ಅಂದದಕ್ಕೆ ನಮ್ಮ ಮಕ್ಳು ಕರೆ ಕಳಿಸಿದ್ರು ಇಲ್ಲಿಗೆ.
ಹ್ಮ್
ಹೇಳಿದಕ್ಕಾಗಿ ನಾವು ಇಲ್ಲಿಗೆ ಬಂದೀವಿ ಎಲ್ಲರೂ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಹುಡುಕ್ಯಾಡಿ ಬಂದ್ರೂ ಸಿಕ್ಕಿದ್ದಿಲ್ಲ ಆಯಮ್ಮ.
ಓಕೆ, ಈಗೇನು ಅನ್ಸುತ್ತೆ?
ಆಯಮ್ಮನ ಪುಣ್ಯವು ಬಂದಾಳ ಮತ್ತೆ.
ಚಿಕ್ಕಮಗಳೂರಿನ ವಿವಾದಿತ ಸ್ಥಳ ದತ್ತಪೀಠದಲ್ಲಿ ಹೊಸ ಆಚರಣೆ ಶುರುವಾಗಿದೆ. ದತ್ತಪೀಠದ ವ್ಯವಸ್ಥಾಪನಾ ಸಮಿತಿಯ ವಿರೋಧದ ನಡುವೆಯೂ ಗ್ಯಾರವಿ ಹಬ್ಬ ಆಚರಣೆಗೆ ಮುಸ್ಲಿಮರು ಮುಂದಾಗಿದ್ದಾರೆ. ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದಾದಾ ಹಜರತ್ ಮೀರ್ ಖಲಂದರ್ ಅವರ ಗ್ಯಾರವಿ ಹಬ್ಬ ಆಚರಣೆಗೆ ಮುಂದಾಗಿದ್ದಾರೆ. ದತ್ತಪೀಠದ ಗುಹೆ ಒಳಗೆ ಪ್ರವೇಶವನ್ನ ವ್ಯವಸ್ಥಾಪನಾ ಸಮಿತಿ ನಿರಾಕರಿಸಿದ್ದು, ದತ್ತಪೀಠದ ಆವರಣದಲ್ಲಿಯೇ ಮುಸ್ಲಿಮರು ಗ್ಯಾರವಿ ಹಬ್ಬವನ್ನ ಆಚರಿಸಿದ್ದಾರೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಅಂತ ಸಂಘ ಪರಿವಾರದ ಮುಖಂಡರು ಕಿಡಿಕಾರಿದ್ದಾರೆ. ರಾಯಚೂರಿನಲ್ಲಿ ತೊಗರಿ ರಾಶಿಯೊಂದು ಕಣ್ಣೆದುರೇ ಹೊತ್ತಿ ಉರಿದಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೋರೆಬಾಳದಲ್ಲಿ ಈ ಘಟನೆ ನಡೆದಿದೆ. ಆಂಜನೇಯ ಗುತ್ತೇದಾರ್ ಅನ್ನೋ ರೈತನಿಗೆ ಸೇರಿದ ತೊಗರಿ ರಾಶಿ ನಿನ್ನೆ ತಡರಾತ್ರಿ ಆಕಸ್ಮಿಕವಾಗಿ ಹೊತ್ತಿ ಉರಿದಿದೆ. ನಾಲ್ಕು ಎಕರೆಯಲ್ಲಿ ಬೆಳೆಯಲಾಗಿದ್ದ ತೊಗರಿ ಬೆಳೆಯನ್ನ ಕಳೆದ ವಾರದಿಂದ ತೊಗರಿ ಬಿಡಿಸಿ ಮಿಷನ್ಗೆ ಹಾಕುವುದಕ್ಕೆ ರೈತ ಆಂಜನೇಯ ರಾಶಿ ಮಾಡಿದ್ದ. ಅಗ್ನಿ ಅವಘಡಕ್ಕೆ ಲಕ್ಷಾಂತರ ರೂಪಾಯಿ ಮೌಲ್ಯದ ತೊಗರಿ ಸುಟ್ಟು ಭಸ್ಮವಾಗಿದೆ. ಸದ್ಯ ಸರ್ಕಾರದಿಂದ ಸೂಕ್ತ ಪರಿಹಾರಕ್ಕಾಗಿ ರೈತ ಆಂಜನೇಯ ಆಗ್ರಹಿಸಿದ್ದಾರೆ.
ಅಲ್ಲ, ಗಿಡ ಹೊಲ್ದಾಗಾರ ಆದ್ರ ಬ- ಬಿಡು ತ್ರಾಸ ಅನ್ನಂಗೆ ನಾವು ಏನೋ ಹಂಗ ಆತತ್ ಇದು ಹತ್ತಿ.
ಯಾರು ಗೊತ್ತಿಲ್ಲ, ಆದ್ರ ನಾವ್ ಮ್ಯಾಲ್ ಮ್ಯಾಗ ನಿಂತ್ ನೋಡಿದೆ, ಮ್ಯಾಲ್ ಮ್ಯಾಗ ನಿಂತ್ ನೋಡಿದೆ, ಬೆಂಕಿ ದಿಗ್ ದಿಗ್ ಹತ್ತಿತ್ತು. ಹಂಗಂದಾಗ ಮತ್ತೆ ಓಡಿ ಬಂದ್ವಿ.
ಅಲ್ಲ, ಗಿಡ ಹೊಲ್ದಾಗಾರ ಆದ್ರ ಬ- ಬಿಡು ತ್ರಾಸ ಅನ್ನಂಗೆ ನಾವು ಏನೋ ಹಂಗ ಆತತ್ ಇದು ಹತ್ತಿ.
ಯಾರು ಗೊತ್ತಿಲ್ಲ, ಆದ್ರ ನಾವ್.
ರಾಜಸ್ಥಾನದಲ್ಲಿ ದಾಖಲೆಯ ಚಳಿ ಕಂಡು ಬಂದಿದೆ. ರಾಜಸ್ಥಾನದ ಅಜ್ಮೀರ್ನಲ್ಲಿ ಕನಿಷ್ಠ ತಾಪಮಾನ ಹನ್ನೊಂದು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಭಾಗಶಃ ಮೋಡ ಕವಿದ ಆಕಾಶದ ಜೊತೆಗೆ ಮಬ್ಬು ಮುಸುಕಿದ ವಾತಾವರಣ ಕಂಡುಬಂತು. ಇನ್ನು ಡಿಸೆಂಬರ್ ಇಪ್ಪತ್ತಾರು ಹಾಗೇನೆ ಇಪ್ಪತ್ತೇಳನೇ ತಾರೀಕು ನಗರದಲ್ಲಿ ಗುಡುಗು ಸಹಿತ ಮಳೆಯಾಗುವ ಮುನ್ಸೂಚನೆ ಇದೆ.
ಜಮ್ಮು ಮತ್ತು ಕಾಶ್ಮೀರದಲ್ಲಿ ತಾಪಮಾನ ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ಗೆ ಇಳಿತಾ ಇದ್ದಂತೆ ಶ್ರೀನಗರದ ದಾಲ್ ಸರೋವರದ ಮೇಲ್ಮೈ ಹೆಪ್ಪುಗಟ್ಟಿದಂತಾಗ್ತಾ ಇದೆ. ತಾಪಮಾನಕ್ಕೆ ನೀರು ಕಂಪ್ಲೀಟ್ ಮಂಜಿನ ಕಡೆಯಂತಾಗ್ತಾ ಇದ್ದಿದ್ದು ಕಂಡು ಬಂದಿದೆ. ಇನ್ನು ಕೊರವೆ ಚಳಿಗೆ ಜಮ್ಮು ಕಾಶ್ಮೀರ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ದಿನದಿಂದ ದಿನಕ್ಕೆ ತಾಪಮಾನ ಮತ್ತಷ್ಟು ಜನರನ್ನ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡ್ತಾ ಇದೆ. ಚಳಿಗಾಳಿಯು ರಜೌರಿಯ ಪೀರ್ಪಾಂಜಲ್ ಪ್ರದೇಶದಲ್ಲಿ ಪರ್ವತಗಳಿಂದ ಹರಿಯುವ ನೀರನ್ನ ಹೆಪ್ಪುಗಟ್ಟುವಂತೆ ಮಾಡಿದೆ. ರಜೌರಿ, ತನ್ನಾಮಂಡಿ, ಡೆಹರಾಗಿ ಗಲಿ ಹಾಗೆ ಬಾಪ್ಲಿಯಾಜ್ ರಸ್ತೆಯಲ್ಲಿ ಈ ರೀತಿ ದೃಶ್ಯಗಳು ಕಂಡು ಬರ್ತಾ ಇವೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಎರಡ್ ಸಾವಿರದ ಇಪ್ಪತ್ತೈದರ ಕುಂಭಮೇಳಕ್ಕೆ ಸಕಲ ರೀತಿಯಲ್ಲಿ ಸಜ್ಜಾಗ್ತಾ ಇದೆ. ನದಿಯಲ್ಲಿ ತಾತ್ಕಾಲಿಕ ಬ್ರಿಡ್ಜ್ಗಳು, ಹಲವು ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಇನ್ನು ಜನವರಿ ಹದಿಮೂರನೇ ತಾರೀಕು ಪ್ರಾರಂಭವಾಗಿ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಈ ಕುಂಭಮೇಳ ಕೊನೆಗೊಳ್ಳುತ್ತೆ. ವಿಶ್ವವಿಖ್ಯಾತ ಆಗ್ರಾದ ತಾಜ್ ಮಹಲ್ ದಟ್ಟ ಮಂಜಿನಿಂದ ಆವೃತವಾಗಿದ್ದು ಪ್ರವಾಸಿಗರನ್ನ ಮತ್ತಷ್ಟು ಆಕರ್ಷಿಸ್ತಾ ಇದೆ. ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಇಪ್ಪತ್ತೈದು ವರ್ಷಗಳ ಬಳಿಕ ಪತ್ತೆಯಾದ ಅಜ್ಜಿ ಸಾಕಮ್ಮ ಆಗಮನಕ್ಕಾಗಿ ಕುಟುಂಬಸ್ಥರು ಕಾದು ಕುಳಿತಿದ್ದಾರೆ. Vijayanagar ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಸ್ವಗ್ರಾಮ ಪೋತಲಕಟ್ಟಿಯಲ್ಲಿ ಅಜ್ಜಿಯ ಆಗಮನಕ್ಕೆ ಕುಟುಂಬಸ್ಥರು ಕಾದು ಕುಳಿತಿದ್ದಾರೆ. ಅಧಿಕಾರಿಗಳೊಂದಿಗೆ ಅಜ್ಜಿ ಇರುವ ಫೋಟೋ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಹೊಸಪೇಟೆಯಿಂದ ಟ್ರೈನ್ ಹತ್ತಿ ಚಂಡೀಗಢಕ್ಕೆ ಹೋಗಿದ್ದ ಮಹಿಳೆ ಸಾಕಮ್ಮ ಅಧಿಕಾರಿಗಳ ಪ್ರಯತ್ನದಿಂದ ಇವತ್ತು ಮನೆ ಸೇರುತ್ತಿರೋ ಅಜ್ಜಿ ಸಾಕಮ್ಮ ಇವತ್ತು ಅಥವಾ ನಾಳೆ ಸ್ವಗ್ರಾಮ ಪೋತಲಕಟ್ಟಿಗೆ ಬರ್ತಾರೆ.
ಇವಾಗ ಸಿಕ್ಕ್ಯಾಳ ಅಂಬದು ಗೊತ್ತಾಗೈತೆ. ಸತ್ತಾಳ ಅಂತ ದಿವಸ ಕಾರ್ಯ ಮಾಡ್ಕೊಂಡ್ಬಿಟ್ಟಿವಿ.
ಹ್ಮ್
ಮಾಡ್ಕೊಂಡ್ರೆ ಈಗ ಸಿಕ್ಕ ಐದಾಳ ಅಂತ ಸುದ್ದಿ ಬಂದಿದ್ದಕ್ಕೆ ನಮ್ಮ ಮಕ್ಳು ಹೇಳಿದಕ್ಕೆ ನಾವೆಲ್ಲರೂ ಇಲ್ಲಿ ಕೂಡ್ಕೊಂಡಿವಿ ನೋಡಿ, ಬಂದೀವಿ ಎಲ್ಲರೂ.
ಹ್ಮ್ ಹ್ಮ್
ನಾಳೆ ಬರ್ತಾಳೆ, ಯಾವಾಗ ಬರ್ತಾಳೆ, ಅದಕ್ಕೆ ಬರ್ತಾಳೆ.
ಬುಧವಾರ ಬುಧವಾರ ದಿವಸ ಬುಧವಾರ ದಿವಸ ಬರ್ತಾಳ.
ಹಾಂ, ಬುಧವಾರ ಬರ್ ಹಾಂ ಬುಧವಾರ ಬರ್ತಾಳೆ ಅಂದದಕ್ಕೆ ನಮ್ಮ ಮಕ್ಳು ಕರೆ ಕಳ್ಸಿದ್ರು ಇಲ್ಲಿಗೆ.
ಹ್ಮ್
ಹೇಳಿದಕ್ಕಾಗಿ ನಾವು ಇಲ್ಲಿಗೆ ಬಂದೀವಿ ಎಲ್ಲರೂ.
ಎಲ್ಲ ಬುಧವಾರ ಬರ್ತಾಳ.
ಹ್ಮ್ ಹ್ಮ್
ಎಲ್ಲ ಹುಡುಕ್ಯಾಡಿ ಬಂದ್ರೂ ಸಿಕ್ಕಿದ್ದಿಲ್ಲ ಆಯಮ್ಮ.
ಓಕೆ, ಈಗೇನು ಅನ್ಸುತ್ತೆ?
ಆಯಮ್ಮನ ಪುಣ್ಯವು ಬಂದಾಳ ಮತ್ತೆ.
ಚಿಕ್ಕಮಗಳೂರಿನ ವಿವಾದಿತ ಸ್ಥಳ ದತ್ತಪೀಠದಲ್ಲಿ ಹೊಸ ಆಚರಣೆ ಶುರುವಾಗಿದೆ. ದತ್ತಪೀಠದ ವ್ಯವಸ್ಥಾಪನಾ ಸಮಿತಿಯ ವಿರೋಧದ ನಡುವೆಯೂ ಗ್ಯಾರವಿ ಹಬ್ಬ ಆಚರಣೆಗೆ ಮುಸ್ಲಿಮರು ಮುಂದಾಗಿದ್ದಾರೆ. ಟಿಪ್ಪು ಸುಲ್ತಾನ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ದಾದಾ ಹಜರತ್ ಮೀರ್ ಖಲಂದರ್ ಅವರ ಗ್ಯಾರವಿ ಹಬ್ಬ ಆಚರಣೆಗೆ ಮುಂದಾಗಿದ್ದಾರೆ. ದತ್ತಪೀಠದ ಗುಹೆ ಒಳಗೆ ಪ್ರವೇಶವನ್ನ ವ್ಯವಸ್ಥಾಪನಾ ಸಮಿತಿ ನಿರಾಕರಿಸಿದ್ದು, ದತ್ತಪೀಠದ ಆವರಣದಲ್ಲಿಯೇ ಮುಸ್ಲಿಮರು ಗ್ಯಾರವಿ ಹಬ್ಬವನ್ನ ಆಚರಿಸಿದ್ದಾರೆ. ಇದು ಕೋರ್ಟ್ ಆದೇಶ ಉಲ್ಲಂಘನೆ ಅಂತ ಸಂಘ ಪರಿವಾರದ ಮುಖಂಡರು ಕಿಡಿಕಾರಿದ್ದಾರೆ.
ರಾಯಚೂರಿನಲ್ಲಿ ತೊಗರಿ ರಾಶಿಯೊಂದು ಕಣ್ಣೆದುರೇ ಹೊತ್ತಿ ಉರಿದಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕಿನ ಗೋರೆಬಾಳದಲ್ಲಿ ಈ ಘಟನೆ ನಡೆದಿದೆ. ಆಂಜನೇಯ ಗುತ್ತೇದಾರ್ ಅನ್ನೋ ರೈತನಿಗೆ ಸೇರಿದ ತೊಗರಿ ರಾಶಿ ನಿನ್ನೆ ತಡರಾತ್ರಿ ಆಕಸ್ಮಿಕವಾಗಿ ಹೊತ್ತಿ ಉರಿದಿದೆ. ನಾಲ್ಕು ಎಕರೆಯಲ್ಲಿ ಬೆಳೆಯಲಾಗಿದ್ದ ತೊಗರಿ ಬೆಳೆಯನ್ನ ಕಳೆದ ವಾರದಿಂದ ತೊಗರಿ ಬಿಡಿಸಿ ಮಿಷನ್ಗೆ ಹಾಕುವುದಕ್ಕೆ ರೈತ ಆಂಜನೇಯ ರಾಶಿ ಮಾಡಿದ್ದ. ಅಗ್ನಿ ಅವಘಡಕ್ಕೆ ಲಕ್ಷಾಂತರ ರೂಪಾಯಿ ಮೌಲ್ಯದ ತೊಗರಿ ಸುಟ್ಟು ಭಸ್ಮವಾಗಿದೆ. ಸದ್ಯ ಸರ್ಕಾರದಿಂದ ಸೂಕ್ತ ಪರಿಹಾರಕ್ಕಾಗಿ ರೈತ ಆಂಜನೇಯ ಆಗ್ರಹಿಸಿದ್ದಾರೆ.
ಅಲ್ಲ, ಗಿಡ ಹೊಲ್ದಾಗಾರ ಆದ್ರ ಬ- ಬಿಡು ತ್ರಾಸ ಅನ್ನಂಗೆ ನಾವು ಏನನ ಹಂಗ ಆತತ್ ಇದು ಹತ್ತಿ ಹಾಕಿದ್ದು.
ಯಾರು ಗೊತ್ತಿಲ್ಲ, ಆದ್ರ ನಾವ್ ಮ್ಯಾಲ್ ಮ್ಯಾಗ ನಿಂತ್ ನೋಡಿದ್ವಿ, ಮ್ಯಾಲ್ ಮ್ಯಾಗ ನಿಂತ್ ನೋಡಿದ್ವಿ, ಬೆಂಕಿ ದಿಗ್ ದಿಗ್ ಹತ್ತಿತ್ತು. ಹಂಗ ಮತ್ತೆ ಓಡಿ ಬಂದ್ವಿ.
ಅಲ್ಲ, ಗಿಡ ಹೊಲ್ದಾಗಾರ ಆದ್ರ ಬ- ಬಿಡು ತ್ರಾಸ ಅನ್ನಂಗೆ ನಾವು ಏನನ ಹಂಗ ಆತತ್ ಇದು ಹತ್ತಿ ಹಾಕಿದ್ದು.
ಯಾರು ಗೊತ್ತಿಲ್ಲ, ಆದ್ರ ನಾವ್.
ರಾಜಸ್ಥಾನದಲ್ಲಿ ದಾಖಲೆಯ ಚಳಿ ಕಂಡು ಬಂದಿದೆ. ರಾಜಸ್ಥಾನದ ಅಜ್ಮೀರ್ನಲ್ಲಿ ಕನಿಷ್ಠ ತಾಪಮಾನ ಹನ್ನೊಂದು ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿದೆ. ಭಾಗಶಃ ಮೋಡ ಕವಿದ ಆಕಾಶದ ಜೊತೆಗೆ ಮಬ್ಬು ಮುಸುಕಿದ ವಾತಾವರಣ ಕಂಡುಬಂತು. ಇನ್ನು ಡಿಸೆಂಬರ್ ಇಪ್ಪತ್ತಾರು ಹಾಗೇನೆ ಇಪ್ಪತ್ತೇಳನೇ ತಾರೀಕು ನಗರದಲ್ಲಿ ಗುಡುಗು ಸಹಿತ ಮಳೆಯಾಗುವ ಮುನ್ಸೂಚನೆ ಇದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ತಾಪಮಾನ ಮೈನಸ್ ಆರು ಡಿಗ್ರಿ ಸೆಲ್ಸಿಯಸ್ಗೆ ಇಳಿತಾ ಇದ್ದಂತೆ ಶ್ರೀನಗರದ ದಾಲ್ ಸರೋವರದ ಮೇಲ್ಮೈ ಹೆಪ್ಪುಗಟ್ಟಿದಂತಾಗ್ತಾ ಇದೆ. ತಾಪಮಾನಕ್ಕೆ ನೀರು ಕಂಪ್ಲೀಟ್ ಮಂಜಿನ ಕಡೆಯಂತಾಗ್ತಾ ಇದ್ದಿದ್ದು ಕಂಡು ಬಂದಿದೆ. ಇನ್ನು ಕೊರವೆ ಚಳಿಗೆ ಜಮ್ಮು ಕಾಶ್ಮೀರ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ದಿನದಿಂದ ದಿನಕ್ಕೆ ತಾಪಮಾನ ಮತ್ತಷ್ಟು ಜನರನ್ನ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡ್ತಾ ಇದೆ. ಚಳಿಗಾಳಿಯು ರಜೌರಿಯ ಪೀರ್ಪಾಂಜಲ್ ಪ್ರದೇಶದಲ್ಲಿ ಪರ್ವತಗಳಿಂದ ಹರಿಯುವ ನೀರನ್ನ ಹೆಪ್ಪುಗಟ್ಟುವಂತೆ ಮಾಡಿದೆ.